Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಸ್ನೇಹಿತರೆ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ನೀವು ಅವ್ರಿಗೆ ಪ್ರಪೋಸ್ ಮಾಡಿಲ್ಲ ಅಂದರೆ ಪ್ರಪೋಸ್ ಮಾಡೋಕ್ಕೆ ನಿಮಗೆ ಧೈರ್ಯ ಕೊಡುವಂಥ ತಂತ್ರ. ನೀವು ಪ್ರಪೋಸ್ ಮಾಡಿದ ತಕ್ಷಣ ಹುಡುಗಿಯ ಮನಸ್ಸು ಬದಲಾಗಿ ನಿಮ್ಮನ್ನು ಅವರು ಒಪ್ಕೊಳ್ಳೋ ಹಾಗೆ ಮಾಡುವಂಥ ತಂತ್ರ. ಸ್ನೇಹಿತರೆ, ಇದನ್ನು ಎಷ್ಟು ರೀತಿಯಲ್ಲಿ ಬಳಸ್ಬೋದು ಅಂತಂದರೆ, ಯಾವ್ಯಾವ ಕಾರಣಕ್ಕೆ ಇದನ್ನು ನೀವು ಬಳಸ್ಬೋದು ಅಂದರೆ, ಮೊದಲನೇದಾಗಿ ಹೇಳಿದ್ನಲ್ಲ, ಪ್ರಪೋಸ್ ಮಾಡೋ ವಿಷಯಕ್ಕೆ ನೀವು ಪ್ರಪೋಸ್ ಮಾಡಬೇಕು ಅಂತಿದ್ರೆ ನೀವು ಇದನ್ನು ಬಳಸ್ಬೋದು, ಈ ತಂತ್ರವನ್ನು ಮಾಡ್ಬೋದು. ನೀವು ಒನ್ ಸೈಡ್ ಲವರ್ಸ್ ಹಾಕಿದರೆ ಅವರ ಮನಸ್ಸನ್ನು, ಆ ಹುಡುಗಿನ ಹುಡುಗನ ಅವರ ಮನಸ್ಸನ್ನು ನಿಮ್ಮ ವಿಷಯದಲ್ಲಿ ಸಾಫ್ಟ್ ಮಾಡುತ್ತೆ, ಅವರು ನಿಮ್ಮ ಕಡೆ ಆಕರ್ಷಿತರಾಗೋ ಹಾಗೆ ಮಾಡುತ್ತೆ. ಇದು ಪ್ರೇಮಿಗಳು ದೂರ ಆಗಿದ್ರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ, ಕೋಪ ಏನಾದರೂ ಮಾಡ್ಕೊಂಡು ದೂರ ಆಗಿರ್ತಾರಲ್ಲ, ಹಾಗೆ ಏನಾದರೂ ಆಗಿದ್ರೆ ಆ ವಿಷಯದಲ್ಲೂ ಕೂಡ ಪ್ರೇಮಿಗಳ ಮನಸ್ಸಲ್ಲಿರುವಂಥ ಜಗಳಗಳನ್ನು, ಮನಸ್ತಾಪಗಳನ್ನು ಇದು ನಿವಾರಣೆ ಮಾಡುತ್ತೆ, ಮತ್ತು ಅವರಿಬ್ಬರು ಸೇರೋ ಹಾಗೆ ಮಾಡುತ್ತೆ. ನೀವು ಯಾವ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡಿಕೊಂಡು ನೀವು ಈ ತಂತ್ರವನ್ನು ಮಾಡ್ತೀರೋ ಆ ವ್ಯಕ್ತಿ ನಿಮ್ಮ ಬಗ್ಗೆ ಸಾಫ್ಟ್ ಆಗ್ತಾರೆ, ಸಾಫ್ಟ್ ಕಾರ್ನರ್ ತೋರಿಸ್ತಾರೆ, ನಿಮ್ಮನ್ನು ಅವರು ಪದೇ ಪದೇ ನೆನೆಸ್ಕೊಳ್ತಾ ಇರ್ತಾರೆ. ಸ್ನೇಹಿತರೆ, ಒಡೆದ ಸಂಬಂಧಗಳನ್ನು ಕೂಡ ಈ ತಂತ್ರ ನಿವಾರಣೆ ಮಾಡುತ್ತೆ, ಒಡೆದ ಸಂಬಂಧಗಳನ್ನು ಈ ತಂತ್ರ ಸೇರಿಸುತ್ತೆ. ಸ್ನೇಹಿತರೆ, ನೀವು ಎಷ್ಟೇ ಕೋಪ ಬೇಜಾರು ಮಾಡ್ಕೊಂಡು ದೂರ ಇರೋದು ಬೇರೆ ವಿಷಯ, ಆದರೆ ನೀನು ನನ್ನ ಜೀವನದಲ್ಲಿ ಬರಲೇಬೇಡ ಅಂತೇಳಿ ದೂರ ಆಗಿರ್ತಾರಲ್ಲ, ಅಂಥ ಸಂಬಂಧಗಳು ಕೂಡ ಸರಿ ಮಾಡೋದಕ್ಕೆ ನೀವು ಈ ತಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ತುಂಬಾ ಪವರ್ಫುಲ್ ಆಗಿರುವಂಥ ತುಂಬ ವಿಶೇಷವಾದ ತಂತ್ರ, ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಬೇಡಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವತ್ತು ಕೊಡ್ತಾ ಇದ್ದೀನಿ. ಖಂಡಿತ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಕ್ಕೆ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರ ಮಾಡೋದಕ್ಕೆ ನಿಮಗೆ ಏನು ಬೇಕು? ಇದಕ್ಕೆ ಒಂದು ತುಪ್ಪದ ದೀಪ ಬೇಕು, ಒಂದು 5 ಲವಂಗ ತಗೊಳ್ಳಿ, ಜೊತೆಗೆ ಒಂದು 2-3 ಕರ್ಪೂರ ಇದ್ದರೆ ಸರಿ, ಸರಿನಾ? ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಈಗ ಅದರ ವಿಧಾನವನ್ನು ಹೇಳ್ತೀನಿ ಹೇಗೆ ಮಾಡಬೇಕು ಅಂತಂದರೆ, ಸ್ನೇಹಿತರೆ, ಇದನ್ನು ನೀವು ಶುಕ್ರವಾರದಿಂದನೇ ಶುರು ಮಾಡಿ, ಸರಿನಾ? ಶುಕ್ರವಾರನೇ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಶುಕ್ರವಾರ ಹತ್ರದಲ್ಲಿ ಇಲ್ಲ ಅಂದರೆ ಹುಣ್ಣಿಮೆ ಅಮಾವಾಸ್ಯೆ ಇದ್ದರೂ ಪರವಾಗಿಲ್ಲ, ಶುಕ್ರವಾರದಿಂದ ಶುರು ಮಾಡಿ ರಾತ್ರಿ 9ರಿಂದ 12 ಗಂಟೆಯ ಒಳಗಡೆ ನೀವು ಈ ತಂತ್ರವನ್ನು ಮಾಡಬೇಕಾಗತ್ತೆ. ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟಿರ್ತೀರ. ಮನಸ್ಸಲ್ಲಿ ಯಾವುದೇ ಥರದ ಯೋಚನೆಗಳು, ಟೆನ್ಷನ್ಗಳು ಏನೂ ಇಲ್ದೇ ಕೂಡ ನೀವು ಈ ತಂತ್ರವನ್ನು ಮಾಡೋಕ್ಕೆ ಶುರು ಮಾಡಬೇಕಾಗತ್ತೆ. ಶುದ್ಧವಾದ ಮನಸ್ಸಿನಿಂದ ನೀವು ಶುದ್ಧವಾಗಿ ಬಂದು ದೀಪದ ಮುಂದೆ ಕೂತ್ಕೊಳ್ಳಿ. ನೀವು ಇದನ್ನು ರೂಮಲ್ಲಾದರೂ ಮಾಡಿ, ದೇವ್ರ ಮನೆ ಅಲ್ಲಾದರೂ ಮಾಡಿ, ದೇವ್ರ ಮನೆ ಅಥವಾ ರೂಮಲ್ಲಿ ಎಲ್ಲಾದರೂ ಸರಿ ಇದನ್ನು ಮಾಡಬೇಕಾದ್ರೆ ಸರಿನಾ? ನೀವು ತುಪ್ಪದ ದೀಪವನ್ನು ಇಟ್ಕೊಂಡಿರ್ತೀರ, 5 ಲವಂಗವನ್ನು ನೀವು ಜೊತೆಲಿ ಇಟ್ಕೊಂಡಿರ್ತೀರ. ನೀವು ಯಾವ ಕೋರಿಕೆ ನಿಮ್ಮ ಜೀವನದಲ್ಲಿ ಈಡೇರಬೇಕು ಆ ಕೋರಿಕೆಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಈಗಾಗಲೇ ಅದು ನನ್ನ ಜೀವನದಲ್ಲಿ ಆಗಿದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನೀವು ಪ್ರಪೋಸ್ ಮಾಡಿರೋದಾದರೆ, ನೀವು ಹುಡುಗಿಗೆ ಪ್ರಪೋಸ್ ಮಾಡಬೇಕು ಅಂತಿದ್ರೆ, ನಾನು ಹುಡುಗಿಗೆ ಈ ಥರ ಪ್ರಪೋಸ್ ಮಾಡಿದ್ದೀನಿ, ಅವಳು ಒಪ್ಕೊಂಡಿದ್ದಾಳೆ, ಅವಳು ತುಂಬ ಖುಷಿ ಪಡ್ತಾ ಇರೋ ಥರ, ನಗ್ತಾ ಇರೋ ಥರ, ನಿಮ್ಮ ಕೈ ಹಿಡ್ಕೊಂಡು ಮಾತಾಡ್ತಾ ಇರೋ ಥರ, ಫೀಲ್ ಮಾಡ್ತಾ ಇರೋ ಥರ, ನಾಚಿಕೆ ಪಡ್ತಾ ಇರೋ ಥರ, ಏನಾದರೂ ಒಂದು ಈ ರೀತಿಯಲ್ಲಿ ಫೀಲ್ ಮಾಡ್ತಾ ಇರಬೇಕು. ಫೀಲ್ ಮಾಡಬೇಕಾದ್ರೆ ನೀವು ಈ ಮಂತ್ರವನ್ನು ಹೇಳಿ, ನಾನೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರ ಹೇಗಿದೆ ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಕ್ರೀಂ ಅಮುಕಂ, ಅವಳ ಅಥವಾ ಅವನ ಹೆಸರು, ಮಮ ವಶಂ ಕುರು ಕುರು ಸ್ವಾಹ. ಸ್ನೇಹಿತರೆ, ಪ್ರತಿ ಮಂತ್ರ ಹೇಳೋಕೆ ಶುರು ಮಾಡಬೇಕಾದ್ರೆ ಪ್ರತಿ ಒಂದು ಲವಂಗನ ಕೈಯಲ್ಲಿ ತಗೋಬೇಕು. ಒಂದು ಲವಂಗ ಕೈಯಲ್ಲಿ ತಗೊಂಡು ಆ ಲವಂಗಕ್ಕೆ 21 ಸಲ ಆ ಮಂತ್ರವನ್ನು ಹೇಳಬೇಕು. ಹೇಳಬೇಕಾದ್ರೆ ನೀವು ನಿಮ್ಮ ಪ್ರೀತಿಯನ್ನು ನೀವು ಕಲ್ಪನೆ ಮಾಡ್ಕೋಬೇಕು, ನಿಮ್ಮ ಕೋರಿಕೆಯನ್ನು ನೀವು ಕಲ್ಪನೆ ಮಾಡಿಕೊಂಡು ಆಮೇಲೆ ಆ ಲವಂಗವನ್ನು ಕರ್ಪೂರದ ಬೆಂಕಿಯಲ್ಲಿ ಸುಡಬೇಕು, ಸರಿನಾ? ದೀಪಕ್ಕೆ ಹಚ್ಚಿ ಕರ್ಪೂರವನ್ನು ಇಟ್ಟು ಕರ್ಪೂರದಲ್ಲಿ ಲವಂಗವನ್ನು ಸುಡಿ, ಸರಿನಾ ಸ್ನೇಹಿತರೆ? ಮತ್ತೆ ಇನ್ನೊಂದು ಲವಂಗ ತಗೊಳ್ಳಿ, ಮತ್ತೆ 21 ಸಲ ಮಂತ್ರ ಹೇಳಿ, ಮತ್ತೆ ಆ ಲವಂಗವನ್ನು ಸುಡಿ. ಮತ್ತೆ ಇನ್ನೊಂದು ಲವಂಗ ತಗೊಳ್ಳಿ, ಮತ್ತೆ 21 ಸಲ ಮಂತ್ರ ಹೇಳಿ. ನೀವು ನಿಮ್ಮ ಕೋರಿಕೆ ವಿಜುವಲೈಸೇಷನ್ನು ಕರೆಕ್ಟಾಗಿರಬೇಕು. ವಿಜುವಲೈಸೇಷನ್ ಕರೆಕ್ಟಾಗಿತ್ತು ಅಂತಂದರೆ ನಿಮ್ಮ ಕೋರಿಕೆ 100% ನಡೆಯುತ್ತೆ ಅಂತಲೇ ಲೆಕ್ಕ. ನೀವೇನಾದರೂ ಮಾಡ್ತಾ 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 ಕಲ್ಪನೆಯಲ್ಲಿ ಬೇರೆ ಏನಾದರೂ ಯೋಚನೆಗಳು ಬಂದು ಮುಳುಗೋಗಿದ್ರೆ ಖಂಡಿತ ಅಲ್ಲಿ ಸಮಸ್ಯೆ ಬರುತ್ತೆ, ಆ ತಂತ್ರ ಆ ಟೈಮಲ್ಲಿ ನೆರವೇರಲ್ಲ. ನೀವೇನು ಮಾಡ್ತೀರಾ, ಕರೆಕ್ಟಾಗಿ ಫೋಕಸ್ ಮಾಡಿ, ಕರೆಕ್ಟಾಗಿ ಯಾವುದೇ ಟೆನ್ಷನ್ ಇಟ್ಕೊಳ್ಳದೆ ವಿಜುವಲೈಸೇಷನ್ ಮಾಡಿ, ಮಂತ್ರನ ಕರೆಕ್ಟಾಗಿ ಹೇಳಿ, ಆಯಿತಾ? ಲವಂಗವನ್ನು ಸುಡಿ. 5 ಲವಂಗಕ್ಕೂ ಅದೇ ರೀತಿಯಲ್ಲಿ ಮಂತ್ರ ಹೇಳಿ ಸುಡಬೇಕು. ಲವಂಗನ ಸುಟ್ಟು ಆದಮೇಲೆ 5 ನಿಮಿಷ ಮತ್ತೆ ನಿಮ್ಮ ಪ್ರೀತಿಯ ಹುಡುಗನ ಹುಡುಗಿನ ಮುಖನ ಕಲ್ಪನೆ ಮಾಡಿಕೊಂಡು ವಿಜುವಲೈಸೇಷನ್ ಮಾಡಿ, ಆ ಕೆಲಸ ಆಲ್ರೆಡಿ ಆಗ್ತಾ ಇದೆ ಅಂತ ನೀವು ಕಲ್ಪನೆ ಮಾಡಿಕೊಂಡು ವಿಜುವಲೈಸೇಷನ್ ಮಾಡಿ ನಂಬಿಕೆಯಿಂದ ಮಾಡಬೇಕು. ಸ್ನೇಹಿತರೆ, ನೀವು ಒನ್ ಸೈಡ್ ಲವರ್ಸ್ ಆಗಿದ್ರೆ ನೀವು ಕೂಡ ಇದೇ ಥರ ಕಲ್ಪನೆ ಮಾಡ್ಕೋಬೇಕು. ನೀವು ಅವ್ರ ಜೊತೆಲಿರೋ ಥರ, ಅವರು ನಿಮ್ಮ ಪ್ರೀತಿಯನ್ನು ಒಪ್ಕೊಳ್ಳೋ ಥರ, ಅವರು ನಿಮ್ಮ ವಿಷಯದಲ್ಲಿ ಸಾಫ್ಟ್ ಆಗಿರೋ ಥರ ನೀವು ಕಲ್ಪನೆ ಮಾಡಿಕೊಂಡೇ ಮಾಡಬೇಕು. ನೀವು ಅವರ ಮುಂದೆ ಹೋಗಿ ನಿಂತಾಗಲೂ ಕೂಡ ನಿಮ್ಮಲ್ಲಿ ಏನೋ ಒಂದು ಥರ ಧೈರ್ಯ ಬರುತ್ತೆ, ಸರಿನಾ? ಸ್ವಾಭಿಮಾನ ಬರುತ್ತೆ, ಪ್ರೀತಿ ಅನ್ನೋದಿರುತ್ತೆ, ಅವ್ರ ಮನಸ್ಸಲ್ಲೂ ಆ ಫೀಲಿಂಗ್ ಬರುತ್ತೆ, ಆಕರ್ಷಣೆ ಜಾಸ್ತಿ ಆಗುತ್ತೆ, ನಿಮಗೆ ಧೈರ್ಯ ಬರುತ್ತೆ, ಸರಿ? ಅವರಾಗಿ ಅವರೇನೆ ಈಗ ಎದುರುಗಡೆ ಇರುವಂಥ ವ್ಯಕ್ತಿನೇ ಈಗ ಒನ್ ಸೈಡ್ ಲವರ್ಸ್ ಆಗಿರೋದ್ರಿಂದ ನೀವು ಮನಸ್ಸಲ್ಲಿರೋದನ್ನ ಅವ್ರಿಗೆ ಹೇಳ್ಕೊಳ್ಳೋಕ್ಕಾಗದೇ ಇದ್ದರೂ ಅವರು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡ್ಕೋತಾರೆ. ಏನೋ ಒಂಥರ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅವರೇ ಪ್ರೇರೇಪಣೆ ಆಗುತ್ತಾರೆ, ಅಂದರೆ ಆಕರ್ಷಿತರಾಗ್ತಾರೆ, ಅವರೇ ನಿಮ್ಮ ಕಡೆ ಆಕರ್ಷಿತರಾಗಿ ನಿಮ್ಮ ಕಡೆ ಬರ್ತಾರೆ. ಸರಿ, ಈಗ ಪ್ರಪೋಸ್ ಮಾಡ್ತೀರಾ ಅಲ್ವಾ, ಮಂತ್ರ ಹೇಳ್ಕೊತೀರಾ, ಮತ್ತೆ ಹೋಗಿ ನೀವು ಇಷ್ಟಪಟ್ಟವ್ರ ಹತ್ರ ಪ್ರಪೋಸ್ ಮಾಡ್ತೀರಾ. ಪ್ರಪೋಸ್ ಮಾಡಿದಾಗ ನೀವು ಅವರೇನಾದರೂ ನಿಮ್ಮ ಮೇಲೆ ಕೋಪ ಮಾಡ್ಕೊಂಬಿಟ್ರೆ, ಬೈ ಚಾನ್ಸ್ ಕೋಪ ಮಾಡ್ಕೊಂಡ್ರೆ ನೀವೇನು ಮಾಡ್ತೀರಾ? ನೀವು ವಿಜುವಲೈಸೇಷನ್ ಮಾಡಬೇಕಾದ್ರೆ ಸಂಕಲ್ಪ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ಅವರು ನಿಮ್ಮ ಪ್ರಪೋಸ್ಗೆ ಖುಷಿಯಿಂದ ಒಪ್ಕೋತಾ ಇದ್ದಾರೆ, ಕೋಪ ಗೀಪ ಏನೇ ಇದ್ರೂ ಅದೆಲ್ಲ ತಣ್ಣಗಾಗಬೇಕು ಅಂತ ಕಲ್ಪನೆ ಮಾಡ್ಕೊಳ್ಳಿ. ನೀವು ದೂರ ಆಗಿರೋ ವ್ಯಕ್ತಿಗಳು ಕೂಡ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮನ್ನು ಮತ್ತೆ ಸಂಪರ್ಕ ಮಾಡ್ತಾ ಇದ್ದಾರೆ, ಅವ್ರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ಥರ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು, ನೀವು ಮಂತ್ರವನ್ನು ಹೇಳಬೇಕು. 3 ರೀತಿಯ ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದನ್ನು ನೀವು ಬಳಸ್ಬೋದು, ಈ ತಂತ್ರವನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು 3 ದಿನ, 7 ದಿನ, 11 ದಿನದವರೆಗೂ ನೀವು ಇದನ್ನು ಮಾಡ್ಬೋದು. ನಿಮ್ಮ ಕೋರಿಕೆ ಸ್ಟ್ರಾಂಗ್ ಆಗಿತ್ತು ಅಂತಂದರೆ, ಆ ಕೋರಿಕೆ ಬೇಗ ಈಡೇರಬೇಕು ಅಂತಂದರೆ ಖಂಡಿತವಾಗ್ಲೂ ಶ್ರದ್ಧೆಯಿಂದ 11 ದಿನ ಮಾಡಿ, ಸರಿನಾ? ರಿಸಲ್ಟು ನಿಮಗೆ ಗೊತ್ತಾಗತ್ತೆ. 3ರಿಂದ 7 ದಿನದಲ್ಲಿ ರಿಸಲ್ಟ್ ಬರೋ ಚಾನ್ಸ್ ಇದೆ. ಬೈ ಚಾನ್ಸ್ ಲೇಟ್ ಆಯಿತು ಅಂತಂದರೆ ಖಂಡಿತ ಇದನ್ನು 11 ದಿನ ಮಾಡಿ. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಏನಾದರೂ ಬೇರೆ ಥರ ಸಮಸ್ಯೆಗಳಿತ್ತು ಅಂತಂದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ನಂಬರ್ ನನ್ನ ಡಿಸ್ಕ್ರಿಪ್ಷನಲ್ಲಿದೆ. ನೀವು ವಾಟ್ಸಪ್ ಅಥವಾ Instagram ಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.